ಕೇಳಿದಾಗ ಅನೀಶ್ ಕುಮಾರ್ ಹಲ್ಲೆಗೊಳಗಾಗಿದ್ದಲ್ಲ, ಹತ್ಯೆಗೊಳಗಾಗಿದ್ನಲ್ಲ, ಅವನು ಹರೀಶ್ ಕುಮಾರ್, ಅನೀಶ್ ಕುಮಾರ್ ತಂದೆ ವೈರ್ಮುಡಿ ಅಂದ್ಬಿಟ್ಟು ಆತ ಶಿವಕುಮಾರ್ ಬಲಗೈ ಬಂಟ ಅವನ, ಆತನ ZP ಸದಸ್ಯನಾಗೂ ಕೂಡ ಮಾಡಿದ್ರು. ಹಾಗಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತಪ್ಪು ಮಾಡದಿದ್ದವ್ರನ್ನ ಅವನೇ ಕಾರಣ ಅಂತ ನಾವು ಮಾಡ್ತಾ ಇಲ್ಲ, ಪರಿಶೋಧಿಸ್ತೀವಿ. ಹಾಗಾಗಿ ಮುನಿಕೃಷ್ಣನನ್ನ ಅವನು ಬರೀ ಇಲ್ಲಿ ಕಾರ್ಯಕರ್ತರನ್ನ ಮಾಡ ನಾವು ಮಾತಾಡಿಸಿದಾಗ ಮೋಸ್ಟ್ ಕ್ರಿಮಿನಲ್ ಆತ, ಸಾವಿರಾರು ಕೋಟಿ ಒಡೆಯ ಆತ, ನೂರಾರು ಕ್ರಿಮಿಗಳನ್ನ ಸೃಷ್ಟಿಸಿದ್ದಾನೆ. ಅವನ ಯಾವ ಟೈಮ್ಲಿ ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ. ಹಾಗಾಗಿ ಮುನಿಕೃಷ್ಣ ನಗರ ಪಾಲಿಕೆ ಸದಸ್ಯನಾಗಿದ್ದವನು. ಆತನ ವೈಖರಿ, ಕಾರ್ಯ ವೈಖರಿ ಏನು ಅಂತ ಲೋಕಲ್ ಪೊಲೀಸ್ನವರು ಮಾಡಿ ಅವನ್ನ ಒಂದು ಫೈಲ್ ಓಪನ್ ಮಾಡಿ ಮಾಡ್ಬೋದಾಗಿತ್ತು. ಇಷ್ಟು ಅನಾಹುತ ಆಗ್ತಿರ್ಲಿಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಾಸಕ ಮಹದೇವಪ್ಪ.